ಎಲ್ಲರಿಗೂ ನಮಸ್ಕಾರ, ಮೈ ಫುಡ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಪ್ಯಾಕೆಟ್ ಹಾಲಿಂದ ತೆಗೆದಿರುವಂಥ ಕೆನೆ, ಅದರಿಂದ ಬೆಣ್ಣೆ ಹೊಲಸಿರ್ಲಾರ್ದಂಗೆ ಬೆಣ್ಣೆ ಹೆಂಗೆ ತೆಗೆದು ಮತ್ತು ತುಪ್ಪ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನೋಡ್ರಿ ಕೆನೆ, ನಾನು ಪ್ಯಾಕೆಟ್ ಹಾಲಿಂದ ತೆಗೆದಿರೋ ಕೆನೆ. ಹೌದಾ, ಒಂದು ಗುಂಡಿ ಕೆನೆ ಬಂದೈತಿ, ಒಂದು 10 ದಿನದ್ದು ಇದು. ಇದನ್ನು ಒಂದು ಸ್ಪೂನು ಮೊಸರು ಹಾಕಿ ಚೆಂದಾಗಿ ಕಲಸ್ರಿ. ಫಸ್ಟ್ಗೆನ ಮೊದಲು ನಾವು ಕೆನೆ ಸ್ಟಾಕ್ ಮಾಡುವಾಗನೂ ಮೊದಲು ತಳದಾಗ ಒಂದು ಸ್ವಲ್ಪ ಮೊಸರು ಹಾಕಿನ ಕೆನೆ ತೆಗಿಬೇಕು ಯಾವಾಗ್ಲೂ. ಇದು ನಮ್ಮ ಹಳೆಯ ಕಾಲದ ಪದ್ಧತಿ ಇದು. ನೋಡಿರಿ, ಈ ಥರ ಪ್ರತಿದಿನ ನೀವು ಕೆನೆ ತೆಗಿಬೇಕಾದ್ರೂ ಅದನ್ನು ಚೆಂದಾಗಿ ಮೊದಲೇ ಮಿಕ್ಸ್ ಮಾಡಿಡಬೇಕು. ಇಲ್ಲಾಂದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಅದು ಸ್ಮೆಲ್ ಆಗಿಬಿಡ್ತೈತೆ ನೀವು ಮೊಸರು ಹಾಕಿ ಕಲಸಿರ್ಲಿಲ್ಲ ಅಂದ್ರೆ. ಈಗ ನೋಡಿರಿ, ಈ ಥರ ಒಂದು ಒಂದು ನಿಮಿಷ ಚೆಂದಾಗಿ ಕಲಸ್ರಿ. ಕಲಸಿದ ಮೇಲೆ ನಾನು ಒಂದು 2 ಗಂಟೆ ಇಟ್ಟಿದ್ದೆ ಅದನ್ನ. ಇಟ್ಟು ಈಗೇನು ಮಾಡ್ತೀನಿ ಅಂದ್ರೆ ಒಂದು ಬೇರೆ ಪಾತ್ರೆ ಒಳಗೆ ಡಂಪ್ ಮಾಡ್ಕೊತೀನಿ ಅಷ್ಟು ಕೆನೆನ. ಈ ಥರ ನೀವು ಸ್ಟಾರ್ಟಿಂಗಿಂದನೂ ಒಂದು ಸ್ಪೂನ್ ಮೊಸರು ಹಾಕಿ ಕಲಸ್ಕೊತ ಇಟ್ರೂ ಮತ್ತು ಹೊಲಸು ಬರೋಂಗಿಲ್ಲ ಅದು. ಆ ಥರದ ಹಳೆಯ ಕಾಲದ ಇದು ಪದ್ಧತಿ ಅದು. ಈಗ ಇದಕ್ಕೆ ಡಂಪ್ ಮಾಡಿದ ಮೇಲೆ ನಾನು ಇದಕ್ಕೆ ಏನು ಮಾಡ್ತೀನಿ, ಒಂದು ಸ್ಪೂನಿನಷ್ಟು ಲಿಂಬು ಹಾಕ್ಕೊತೀನಿ. ಹಾಗೆ ಅದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದ್ರೆ ಬೆಣ್ಣೆ ಫುಲ್ ಕ್ಲೀನಾಗಿ ಬರುತ್ತೆ, ಒಟ್ಟು ಹೊಲಸು ಬರಲ್ಲ. ಆಮೇಲೆ ನಾನು ಇದನ್ನು ನೋಡಿರಿ ನೀವು, ನಾನು ಮಿಕ್ಸರ್ಗಿನ ಹಾಕ್ಕೊಳ್ಳಲ್ಲ, ಆಮೇಲೆ ಕಡ್ಗೊಲಿಲ್ಲೂ ಕಟ್ಟಿಯಲ್ಲ. ಈ ಥರ ನೋಡಿರಿ, ಅರ್ಧ ಸ್ಪೂನ್ ಲಿಂಬು ಹಾಕಿದೆ, ಬೀಟರ್ಲಿಂದ ಬೀಟ್ ಮಾಡಾಕೊಂತೀನಿ. ಈ ಥರ ಎಷ್ಟು ಸರಳ ಕೆಲಸ ನೋಡಿರಿ. ಮಿಕ್ಸರ್ಗೆ ಹಾಕಿದ್ರೆ ಏನಾಗುತ್ತಂದ್ರೆ ಬೆಣ್ಣೆ ಒಳಗಿರೋ ಹೊಲಸೆಲ್ಲ ಬೆಣ್ಣೆ ಜೊತೆಗೆ ಬಂದು ಮಿಕ್ಸರ್ನಾಗ ಬಂದುಬಿಡ್ತೈತೆ. ಮಿಕ್ಸರ್ಗೆ ಹಾಕಿದ್ರೆ ಬೆಣ್ಣೆ ಜೊತೆಗೆ ಬಂದುಬಿಡ್ತೈತೆ ಅದು ಕೂಡ್ಕೊಂಡು. ಈ ಥರ ಬೀಟ್ ಮಾಡೋದ್ರಿಂದ ಹೊಲಸು ಬರೋದೇ ಇಲ್ಲ. ಕಡ್ಗೋಲೆಲ್ಲ ಕಟ್ಟಿದ್ರಂತೂ ಇನ್ನೂ ಬೆಸ್ಟು. ಬಟ್ ಈಗಿನ ಕಾಲದಾಗ ಕೈ ನೋವು ಮಾಡ್ಕೊಂಡು ಯಾರು ಬೇಕು ಕಟ್ಟಿತಾರೆ ಹೇಳ್ರಿ ನೋಡೋಣ. ಈಗ ನಾನೇನು ಮಾಡಿದೆ, ಒಂದು ಅರ್ಧ ಲೀಟ್ರ್ ಕೋಲ್ಡ್ ವಾಟ್ರ್ ತೊಗೊಂಡೀನಿ. ಒಂದು ಅರ್ಧ ಲೀಟ್ರ್ ಕೋಲ್ಡು ಅರ್ಧ ಹಾಕ್ಕೊಂಡು ಸ್ಲೋ ಆಗಿ ಮಿಕ್ಸ್ ಮಾಡ್ತೀನಿ. ಕೋಲ್ಡ್ ವಾಟ್ರ್ ಯಾಕಪ್ಪ ಅಂತಂದ್ರೆ ಈಗ ಸಮರ್ ಇರೋದ್ರಿಂದ ನಾರ್ಮಲ್ ನೀರನ್ನು ಸ್ವಲ್ಪ ಬಿಸಿನ ಆಗಿರ್ತಾವಲ್ಲ, ಹಾಗಾಗಿ ಬೆಣ್ಣೆ ಸ್ವಲ್ಪ ಮೆಲ್ಟ್ ಆಗಿಬಿಡ್ತೈತಿ, ಜಲ್ದಿ ಬರಲ್ಲ. ಹಾಗಾಗಿ ಕೋಲ್ಡ್ ವಾಟ್ರ್ ಹಾಕ್ಕೊಂತ ಈಗ ನೋಡಿರಿ ಇನ್ನೊಂದು ಅರ್ಧ ಹಾಕ್ಕೊತೀನಿ. ಅಷ್ಟಷ್ಟು ಹಾಕ್ಕೊಂತ ಹಾಕ್ಕೊಂತ ಮಿಕ್ಸ್ ಮಾಡಿರಿ. ಎಷ್ಟು ಸರಳ, 5 ನಿಮಿಷನ್ಯಾಗ ಬೆಣ್ಣೆ ಬರುತ್ತೆ ಮತ್ತು ಹೊಲಸು ಏನೂ ಬರಲ್ಲ. ನೋಡಿರಿ, ನಿಮಗೆ ಕಾಣಕ್ಕೆ ಕುಂತಿರ್ಬೇಕು ಆಲ್ರೆಡಿ ಬೆಣ್ಣೆ ಕೂಡಿ ಬೀಳಾಕುಂತೈತಿ. ಹೌದಾ ನೋಡಿರಿ, ಆಲ್ರೆಡಿ ಗಟ್ಟಿ ಆಗಾಕುಂತೈತಿ. ಈಗ ಕಡ್ಗೋಲೆಲ್ಲ ಕಟ್ಟಿದ್ರೆ ಕೈಯೆಲ್ಲ ನೋಯಿಸ್ತಾವೆ, ಮಿಕ್ಸರ್ಗೆ ಹಾಕಿದ್ರೆ ಎಲ್ಲ ಹೊಲಸು ಬರುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಹೊಸ ಟ್ರೈ ಮಾಡೀನಿ. ನೋಡಿರಿ, ಕೂಡಾಕುಂತೈತೆ ಆಲ್ರೆಡಿ ಬೆಣ್ಣೆ. ಈಗ ಅರ್ಧ ಲೀಟ್ರ್ ನೀರನ್ನು ಪೂರ್ತಿ ಹಾಕ್ಕೊಂಡು ಇನ್ನೊಂದು 2 ನಿಮಿಷ ಮಾತ್ರ ನಾನು ಇದನ್ನು ಮಿಕ್ಸ್ ಮಾಡ್ತೀನಿ. ಈಗ ಎಷ್ಟು ಜಲ್ದಿ ಬರ್ತೈತಿ, ಆಮೇಲೆ ಕ್ಲೀನ್ ಬರ್ತೈತಿ. ಆಮೇಲೆ ಇದ್ರಾಗ ಹೊಲಸು ಮಜ್ಜಿಗೆ ಒಳಗೆ ಉಳಿದು ಬಿಡುತ್ತೆ. ಆಮೇಲೆ ಇನ್ನೊಂದು ಪ್ರೊಸೆಸ್ ಮಾಡ್ತೀನಿ ಇದು ಮುಗಿದ್ಮೇಲೆ. ಕೊನೆವರೆಗೂ ವಿಡಿಯೋ ನೋಡಿರಿ. ಆಮೇಲೆ ಬೆಣ್ಣೆ ತೆಗಿಬೇಕಾದ್ರೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ತುಪ್ಪ ಕಾಯಿಸ್ತೀನಿ ಅಂತ ನೋಡಿರಿ. ಹೌದಾ, ಎಷ್ಟು ಗಟ್ಟಿ ಗಟ್ಟಿ ಐತಿ, ಪ್ಯೂರ್ ಐತಿ. ಏನೇ ಹೊಲಸಿದ್ರು ಮಜ್ಜಿಗೆ ಒಳಗೆ ಉಳ್ಕೊಂಡ್ಬಿಡ್ತೈತಿ. ಕ್ಲೀನಾಗಿ ಸಾಫ್ಟಾಗಿ ನೀವು ಮನೆಯೊಳಗೆ ತಿನ್ನೋಕೆ ಸಹ ಕೊಡ್ಬೋದು, ಹೊರಗಿಂದ ತರೋ ಜರೂರತ್ತೆ ಬೀಳಲ್ಲ.
ಅಷ್ಟು ಕ್ಲೀನ್ ಬೆಣ್ಣೆ ಬರುತ್ತೆ. ನೋಡಿರಿ, ಮುಗೀತು. ಈಗ ವಿಡಿಯೋ ಕಂಟಿನ್ಯೂ ಮಾಡೀನಿ, ನೋಡ್ಕೊತಿರ್ಬೋದು. ಹೌದಾ? ನೋಡಿರಿ, ಗಟ್ಟಿ ಬೆಣ್ಣೆ ಬಂತು. 5 ನಿಮಿಷನಾಗ ಡಿವೈಡ್ ಆಗಿಬಿಡ್ತು ಮಜ್ಜಿಗೆ ಜೊತೆ ಬೆಣ್ಣೆ. ಹೌದಾ? ಈಗ ಇದು ಮುಗೀತು, ಸಾಕಿದು. ಇದನ್ನೇನು ಮಾಡ್ತೀನಿ, ಇನ್ನೊಂದು ಪಾತ್ರೆ ಒಳಗೆ ಸ್ವಲ್ಪ ನೀರು ತೊಗೊಂಡು ಅದ್ರೊಳಗೆ ಹಾಕ್ತೀನಿ. ಈ ಬೆಣ್ಣೆ ಒಳಗೇನು ಸಮ್ ಪರ್ಸೆಂಟ್ ಏನಾದರೂ ಅದ್ರೊಳಗೆ ಹೊಲಸಿದ್ರೆ ಅದು ನೀರನ್ನೇ ಬಿಟ್ಕೊಂಡ್ಬಿಡ್ತೈತಿ. ನಿಮ್ಗೆ ಈಗ ತೋರಿಸ್ತೀನಿ ನಾನು ಮಜ್ಜಿಗೆ ಒಳಗೆಲ್ಲ ಎಷ್ಟು ಹೊಲಸಿರುತ್ತೆ ಅಂತ ಹೇಳಿ. ಇದು ಬೆಣ್ಣೆ ಜೊತೆ ಆ್ಯಡ್ ಆಗಲ್ಲ, ಬೆಣ್ಣೆ ಸಪ್ರೇಟ್ ಬಂದುಬಿಡ್ತೈತಿ. ಎಲ್ಲ ಹೊಲಸು ಗಸಿ ಅಂತೀವಲ್ಲ, ಅದೆಲ್ಲ ಹಿಪ್ಪಿ ಅಂತಾರೆ, ನಮ್ಮ ಸೈಡೆಲ್ಲ ಹಿಪ್ಪಿ ಅಂತಾರೆ. ನೋಡಿರಿ, ಇದು ಹಿಪ್ಪಿ, ಇದು ಬೆಣ್ಣೆ ಥರನೇ ಕಾಣಿಸುತ್ತಲ್ಲ, ಬಟ್ ರಫ್ ಐತಿ ಇದು ಹಿಪ್ಪಿದು. ಇದು ಮಜ್ಜಿಗೆ ಒಳಗೆ ಉಳಿದು ಬಿಡ್ತು. ನೀವು ಇದನ್ನು ಮಿಕ್ಸರ್ಗೆ ಏನಾರು ಹಾಕಿದ್ರೆ ಮಿಕ್ಸರ್ನ ಬೆಣ್ಣೆ ಜೊತೆಗೇನ ಬಂದುಬಿಡ್ತಿತ್ತು ಅದು. ಹೌದಾ? ನೋಡಿರಿ, ನೀರಿನಾಗೂ ಎಲ್ಲ ಬಿಟ್ಕೊಂತೈತಿ ನೋಡಿರಿ, ಸುತ್ತಲೇ ನಿಮ್ಗೆ ಕಾಣಿಸ್ತಿರ್ಬೋದು ಇದೆಲ್ಲ. ಹೌದಾ? ನಾ ಕೈಯಾಗ ತೊಗೊಂಡ್ಮೇಲೆ ಇದೆಲ್ಲ ಹೊಲಸೆ ಅದು. ಈಗ ನೋಡಿರಿ, ಬೆಣ್ಣೆ ಎಷ್ಟು ಕ್ಲೀನ್, ಫುಲ್ ಕ್ಲೀನ್, ಹುಳಿ ಇರಲ್ಲ, ಸಾಫ್ಟ್ ಬೆಣ್ಣೆ ಎಷ್ಟು ಚಲೋ ಬಂತು. ಈಗ ನಾನು ಇದನ್ನು ಕಾಯ್ಸಕ್ಕಂತ ಹೇಳಿ ಬೆಣ್ಣೆ ಕಾಯ್ಸಕ್ಕೆ ಬೇರೆ ಪಾತ್ರೆ ಒಳಗನ ಬೇರೆ ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ನಿಮ್ಮ ಬೆಣ್ಣೆ ಒಳಗಿರುವಂಥ ಹೊಲಸೆಲ್ಲ ಅಲ್ಲೋಗುತ್ತೆ. ಮೊದಲು ನಾನು ಮಿಕ್ಸರ್ಗೆ ಹಾಕೋಬೇಕಾದ್ರೆ ಕಾಯಕ್ಕಿಟ್ರೆ ಫುಲ್ ಎಲ್ಲ ಉಕ್ಕು ಬರ್ತಿತ್ತು. ಗ್ಯಾಸ್ ಕಾಯಕ್ಕಿಟ್ರೆ, ಗ್ಯಾಸ್ ಮೇಲೆ ಕಾಯಕ್ಕಿಟ್ಟ ತಕ್ಷಣ ಫುಲ್ ಉಕ್ಕುದು ಈ ಥರ. ಅವಾಗ ಗ್ಯಾಸ್ ಸಣ್ಣ ಮಾಡೋದು, ಇಲ್ಲಾಂದ್ರೆ ಮಿಕ್ಸ್ ಮಾಡೋದು, ಕಾಯಿಸೋದು ಮಾಡ್ತಿದ್ದೆ. ಈಗ ಇದನ್ನು ನೀವು ನೋಡಿರಿ, 5 5 ನಿಮಿಷನ್ಯಾಗ ತುಪ್ಪ ರೆಡಿ ಆಗುತ್ತೆ, ಘಮ ಘಮ ತುಪ್ಪ. ಆಮೇಲೆ ನಾ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ತುಪ್ಪ ಕಾಯಿಸ್ತೀನಿ ನೋಡ್ಕೊಳ್ರಿ. ನೀವು ಒಂದು ತಿಂಗಳಾದ್ರೂ ಫಸ್ಟ್ ಡೇ ಹೆಂಗೆ ಟೇಸ್ಟ್ ಇರ್ತೈತೆ ಅದೇ ಟೇಸ್ಟ ಕೊನೆವರೆಗೂ ಇರ್ತೈತಿ. ಯಾವ ಥರ ಕಾಯಿಸ್ತೀನಿ ಅಂತ ನೋಡಿರಿ. ಫುಲ್ ತುಪ್ಪ, ಒರಿಜಿನಲ್ ತುಪ್ಪ ಇದು. ಹೊರಗೆ ತರೋದು ತುಪ್ಪದಂಗೆ ಈಗೆಲ್ಲ ಮಾರ್ಕೆಟ್ನಾಗ ತರ್ತೀವಿ, ಏನೇನು ಕೆಮಿಕಲ್ಸು ಏನು ಆ್ಯಡ್ ಮಾಡ್ತಾರೋ, ಎಸೆನ್ಸ್ ಹಾಕಿರ್ತಾರೋ, ಒರಿಜಿನಲ್ಲೇ ಇರೋದಿಲ್ಲ. ನೋಡ್ರಿ, ಅದು ಉಕ್ಕು ಬರಲ್ಲ, ಅಲ್ಲೇ ಕುದೀತಿರ್ತೈತಿ. ನೋಡಿರಿ, ಆಲ್ರೆಡಿ ರೆಡಿನ ಆಯ್ತು, 5 ನಿಮಿಷನಾಗ ರೆಡಿ ಆಯ್ತು. ನಿಮ್ಗೆ ತೋರಿಸ್ತೀನಿ. ನಾನು ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಎಲೆ ತುಂಬು, ಒಂದು 8-10 ಕಾಳು ಮೆಂತ್ಯ, ಇವೆರಡು ಹಾಕ್ರಿ. ತುಪ್ಪ ಫುಲ್ ಘಮ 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 ಅನ್ನುವಂಗೆ ತುಪ್ಪ ಬರ್ತೈತಿ. ವಿಡಿಯೋ ಕೊನೆವರೆಗೆ ನೋಡಿರಿ, ಸ್ಕಿಪ್ ಮಾಡಲಾರ್ದ. ಯಾರು ಫಸ್ಟ್ ಟೈಮ್ ನೋಡ್ಕೊಂತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. Thanks for watching. ನಮಸ್ಕಾರ.